ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ದಿನದ ತರಗತಿಯಲ್ಲಿ ನಿಮ್ಮ 10ನೇ ತರಗತಿ ಕನ್ನಡ ಪಠ್ಯಪುಸ್ತಕದ ಪದ್ಯ ಭಾಗದಲ್ಲಿ ಇರ್ತಕ್ಕಂತಹ ಕೊನೆಯ ಪದ್ಯ ಕೆಮ್ಮನೆ ಮೀಸೆ ಹೊತ್ತೆನೆ ಎನ್ನುವ ಪದ್ಯವನ್ನ ನಾನು ಈ ಅವಧಿಯಲ್ಲಿ ಮಾಡ್ತಾ ಇದ್ದೇನೆ. ಎರಡು ಅವಧಿಯಲ್ಲಿ ಈ ಒಂದು ತರಗತಿಯನ್ನ ನಡೆಸಬೇಕು ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ಇವತ್ತು ಮೊದಲನೇ ದಿನದ ಅವಧಿ. ಈ ಅವಧಿಯಲ್ಲಿ ನಾನು ಕೆಮ್ಮನೆ ಮೀಸೆ ಹೊತ್ತೆನೆ ಪದ್ಯವನ್ನ ರಚನೆ ಮಾಡಿರ್ತಕ್ಕಂತಹ ಕವಿಗಳ ಪರಿಚಯವನ್ನ ನಾನು ನಿಮ್ಗೆ ಮಾಡ್ಕೊಡ್ತೇನೆ. ಹಾಗೆ ಈ ಒಂದು ಪದ್ಯದ ಆಶಯ ಏನು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಅದರೊಟ್ಟಿಗೆ ಪೂರ್ವ ಕಥೆಯನ್ನ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಬನ್ನಿ, ಹಾಗಿದ್ರೆ ತಡ ಮಾಡದೆ ಈ ದಿನದ ಅವಧಿಯಲ್ಲಿ ಕೆಮ್ಮನೆ ಮೀಸೆ ಹೊತ್ತೆನೆ ಪದ್ಯದ ಬಗ್ಗೆ ತಿಳಿತಾ ಹೋಗೋಣ. ಓಕೆ ವಿದ್ಯಾರ್ಥಿಗಳೇ, ಮೊದಲನೇದಾಗಿ ನಮ್ಮ ಪದ್ಯದ ಶೀರ್ಷಿಕೆ ಈ ರೀತಿಯಾಗಿದೆ: ಕೆಮ್ಮನೆ ಮೀಸೆ ಹೊತ್ತೆನೆ. ಸುಮ್ಮನೆ ಮೀಸೆ ಹೊತ್ತಿದ್ದೇನೆಯೇ ಅಥವಾ ನಾನು ಮೀಸೆಯನ್ನ ಹೊಂದಿರುವುದೇ ವ್ಯರ್ಥ ಅಂತ ಹೇಳಿ ಈ ಒಂದು ಶೀರ್ಷಿಕೆಯ ಅರ್ಥ. ಹಾಗಿದ್ರೆ ಯಾರು ಯಾರಿಗೆ ಈ ಮಾತನ್ನ ಹೇಳ್ತಾರೆ ಅಂತ ಹೇಳಿ ನೋಡೋದಾದ್ರೆ, ಈ ಮಾತನ್ನ ದ್ರೋಣಾಚಾರ್ಯರು ದ್ರುಪದನಿಗೆ ಹೇಳ್ತಕ್ಕಂತಹ ಮಾತು. ಹಾಗಿದ್ರೆ ದ್ರೋಣಾಚಾರ್ಯರು ಯಾವ ಸಂದರ್ಭದಲ್ಲಿ ದ್ರುಪದನಿಗೆ ಈ ಒಂದು ಮಾತನ್ನ ಹೇಳ್ತಾರೆ ಅನ್ನೋದನ್ನ ಈ ದಿನದ ತರಗತಿಯಲ್ಲಿ ನಾವು ತಿಳಿತಾ ಹೋಗೋಣ. ಅದಕ್ಕೂ ಮುಂಚೆ ಈ ಒಂದು ಪದ್ಯದ ಪ್ರವೇಶ ಭಾಗವನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಕೆಮ್ಮನೆ ಮೀಸೆ ಹೊತ್ತೆನೆ ಪದ್ಯವನ್ನ ರಚನೆ ಮಾಡಿರ್ತಕ್ಕಂಥದ್ದು ಪಂಪ. ಸಾಮಾನ್ಯ ಶಕ 10ನೇ ಶತಮಾನವನ್ನ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಸುವರ್ಣ ಯುಗ ಅಂತ ಹೇಳಿ ಕರೀತಾರೆ. ಸುವರ್ಣ ಯುಗ ಅಂತ ಹೇಳಿದ್ರೆ ಗೋಲ್ಡನ್ ಪೀರಿಯಡ್ ಅಂತ ಹೇಳಿ ಕರೀತಾರೆ. ಯಾಕೆ ಅಂತ ಹೇಳಿ ನಾವು ನೋಡೋದಾದ್ರೆ, ಈ 10ನೇ ಶತಮಾನ ಈ ಒಂದು ಕಾಲಘಟ್ಟದಲ್ಲಿ ಮಹಾಕವಿಗಳಾದಂತಹ ಪಂಪ, ಪೊನ್ನ ಹಾಗೆ ರನ್ನ ಈ ರತ್ನತ್ರಯರು ತಮ್ಮ ಕಾವ್ಯ ರಸಗಂಗೆಯನ್ನ ಹರಿಸಿ ಹಳೆಗನ್ನಡ ಕಾವ್ಯಗಳನ್ನ ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಹಾಗಾಗಿ 10ನೇ ಶತಮಾನವನ್ನ ನಾವೇನಂತ ಕರಿತೀವಿ? ಸುವರ್ಣ ಯುಗ, ಕನ್ನಡ ಸಾಹಿತ್ಯದಲ್ಲಿ ಒಂದು ಸುವರ್ಣ ಯುಗ ಅಂತ ಹೇಳಿ ಕರಿತೀವಿ. ಇಲ್ಲಿ ನಾವು ಪಂಪನಿಗೆ ಆದಿಕವಿ ಅಂತ ಹೇಳಿ ಕರಿತೀವಿ. ಆದಿಕವಿ ಅನಿಸಿದಂತಹ ಪಂಪ ತಾನು ವಿಕ್ರಮಾರ್ಜುನ ವಿಜಯಂ ಅಂತಕ್ಕಂತಹ ಒಂದು ಕೃತಿಯನ್ನ ರಚನೆ ಮಾಡಿದ್ದಾರೆ. ಈ ವಿಕ್ರಮಾರ್ಜುನ ವಿಜಯಂ ಅಂತಕ್ಕಂತಹ ಕೃತಿಯಲ್ಲಿ ಕಥಾನಾಯಕ ಯಾರು? ಅರ್ಜುನ. ಅರ್ಜುನ ಅಲ್ದೇನೆ ಇತರ ವ್ಯಕ್ತಿಗಳಿಗೂ ಕೂಡ ಸಾಕಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಟ್ಟು ಉಳಿದಿರ್ತಕ್ಕಂತಹ ವ್ಯಕ್ತಿಗಳು ಕೂಡ ವಿಜೃಂಭಿಸುವಂತೆ ಆ ವರ್ಣನೆಯನ್ನ ಮಾಡಿರ್ತಕ್ಕಂಥದ್ದೇ ಈ ವಿಕ್ರಮಾರ್ಜುನ ವಿಜಯದ ವಿಶೇಷತೆ ಅಂತ ಹೇಳಿ ಹೇಳ್ಬೋದು. ಇಲ್ಲಿ ದ್ರುಪದ ರಾಜನ ಬಳಿ ದ್ರೋಣ ಸಹಾಯವನ್ನ ಯಾಚಿಸಿ ಬರ್ತಾನೆ. ಈ ರೀತಿ ಸಹಾಯವನ್ನ ಯಾಚಿಸಿ ಬಂದಂತಹ ಆ ದ್ರೋಣನನ್ನ ರಾಜನಾಗಿದ್ದಂತಹ ದ್ರುಪದ ಮದೋನ್ಮತನಾಗಿ ಅವಮಾನವನ್ನಗೊಳಿಸಿ ಆತನನ್ನ ಹೊರಗೆ ಕಳಿಸಿ ಅಂತ ಹೇಳ್ಬಿಟ್ಟು ಸೇವಕರಿಗೆ ಹೇಳ್ತಾನೆ. ಆಗ ದ್ರೋಣರು ಶಪಥವನ್ನ ಮಾಡ್ತಕ್ಕಂತಹ ಸನ್ನಿವೇಶನೇ ಈ ಒಂದು ಪದ್ಯದಲ್ಲಿ ನಾವು ಕಾಣ್ಬೋದಾಗಿದೆ. ದ್ರೋಣರು ಪ್ರತಿಜ್ಞೆಯನ್ನ ಮಾಡ್ತಕ್ಕಂತಹ ಸಂದರ್ಭವನ್ನೇ ನಾವು ಈ ಕೆಮ್ಮನೆ ಮೀಸೆ ಹೊತ್ತೆನೆ ಅಂತಕ್ಕಂತಹ ಪದ್ಯ ಭಾಗದಲ್ಲಿ ನೋಡ್ಬೋದಾಗಿದೆ.
ನಿಜಕ್ಕೂ ಈ ಒಂದು ಪಾಠದಲ್ಲಿ ಈ ಒಂದು ಸನ್ನಿವೇಶ ಮನೋಜ್ಞವಾಗಿ ಮೂಡಿ ಬಂದಿದೆ ಅಂತಾನೆ ಹೇಳ್ಬೋದು. ಸರಿ, ಹಾಗಿದ್ರೆ ಇವಾಗ ನಾವು ಆ ಪಂಪನ ಪರಿಚಯವನ್ನ ತಿಳಿದುಕೊಳ್ಳೋಣ. ನೀವೀಗಾಗ್ಲೇ ಸಾಕಷ್ಟು ಬಾರಿ ಹಿಂದಿನ ತರಗತಿಯಲ್ಲಿ ಆ ಆದಿಕವಿ ಪಂಪನ ಬಗ್ಗೆ ತಿಳಿದುಕೊಂಡಿರ್ತೀರಾ. ಆದ್ರೂ ಕೂಡ ಮತ್ತೊಮ್ಮೆ ಹೇಳ್ತಾನೆ, ಎಲ್ರು ಕೂಡ ರೀಕಾಲ್ ಮಾಡ್ಕೊಳ್ಳಿ. ಕೆಮ್ಮನೆ ಮೀಸೆ ಹೊತ್ತೆನೆ ಅಂತಕ್ಕಂತಹ ಪದ್ಯವನ್ನ ರಚನೆ ಮಾಡಿರ್ತಕ್ಕಂಥದ್ದು ಪಂಪ ಮಹಾಕವಿ. ಪಂಪನನ್ನ ಆದಿಕವಿ ಅಂತ ಹೇಳಿ ಕರಿತೀವಿ. ಸಾಮಾನ್ಯ ಶಕ 902 ಈತನ ಕಾಲ, ಅಂದ್ರೆ ಇವರು ಜನಿಸಿದಂತಹ ಕಾಲ. ವೆಂಗಿ ಮಂಡಲದ ವೆಂಗಿಪಳು ಎನ್ನುವ ಅಗ್ರಹಾರದಲ್ಲಿ ಪಂಪ ಇದ್ದರು. ಕೃಷ್ಣ ಮತ್ತು ಗೋದಾವರಿ ನದಿಗಳ ನಡುವಿನ ಸ್ಥಳವಾದ ವೆಂಗಿಪಳು ನಿಸರ್ಗ ಸೌಂದರ್ಯದ ತಾಣ. ಪಂಪ ಜನಿಸಿದಂತಹ ಈ ವೆಂಗಿಪಳು ಹೇಗಿತ್ತು ಅಂತ ಹೇಳಿದ್ರೆ, ಒಂದು ಕಡೆ ಕೃಷ್ಣಾ ನದಿ, ಮತ್ತೊಂದು ಕಡೆ ಗೋದಾವರಿ ನದಿ. ಈ ಎರಡೂ ನದಿಗಳ ಮಧ್ಯ ಇರ್ತಕ್ಕಂತಹ ಸೌಂದರ್ಯದಿಂದ ಕೂಡಿದಂತಹ ವೆಂಗಿಪಳು ಅಂತಕ್ಕಂತಹ ನಾಡಿನಲ್ಲಿ ಆ ಪಂಪ ಕವಿ ಇದ್ದದ್ದು. ಚಾಲುಕ್ಯರ ಅರಿಕೇಸರಿಯ ಆಸ್ಥಾನ ಕವಿಯಾಗಿದ್ದಂತಹ ಪಂಪ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಎಂಬ ಮಹಾಕಾವ್ಯಗಳ ಕರ್ತೃ. ನಿಮ್ಗೆಲ್ಲ ಗೊತ್ತಿರೋ ತರ ಆಗಿನ ಕಾಲದ ಕವಿಗಳು ರಾಜರ ಆಶ್ರಯದಲ್ಲಿ ಇರ್ತಾರೆ ಅಲ್ವಾ? ಅದೇ ರೀತಿಯಾಗಿ ಚಾಲುಕ್ಯರ ಅರಿಕೇಸರಿ ಅಂತಕ್ಕಂತಹ ರಾಜನ ಆಸ್ಥಾನದಲ್ಲಿ ಆಸ್ಥಾನ ಕವಿಯಾಗಿದ್ದಿದ್ದು ಅಂದ್ರೆ ಯಾರು? ಪಂಪ. ಪಂಪ ಇಲ್ಲಿ ಆದಿಪುರಾಣ ಹಾಗೂ ವಿಕ್ರಮಾರ್ಜುನ ವಿಜಯಂ ಎನ್ನುವ ಮಹಾಕಾವ್ಯಗಳನ್ನ ರಚನೆ ಮಾಡಿದ್ದಾರೆ. ವಿಕ್ರಮಾರ್ಜುನ ವಿಜಯಂ ಕಾವ್ಯಕ್ಕೆ ಪಂಪ ಭಾರತ ಅಂತಕ್ಕಂತಹ ಮತ್ತೊಂದು ಹೆಸರು ಕೂಡ ಇದೆ. ಕಲಿಯು ಕವಿಯು ಆಗಿದ್ದಂತಹ ಪಂಪ ರತ್ನತ್ರಯರಲ್ಲಿ ಒಬ್ಬ. ಕೇವಲ ಕವಿ ಮಾತ್ರ ಆಗಿರ್ಲಿಲ್ಲ ಪಂಪ, ಅದ್ರ ಜೊತೆ ಕಲಿ, ಕಲಿ ಅಂತ ಹೇಳಿದ್ರೆ ವೀರ, ವೀರ ಕೂಡ ಅವರು ಆಗಿದ್ರು. ಪಂಪನನ್ನ ರತ್ನತ್ರಯರಲ್ಲಿ ಒಬ್ಬ ಅಂತ ಹೇಳಿ ಕರಿತೀವಿ. ಪಂಪ, ಪೊನ್ನ, ರನ್ನ, ಮೂರ್ ಜನರನ್ನ ರತ್ನತ್ರಯರು ಅಂತ ಹೇಳಿ ಕರಿತೀವಿ. ಆ ರತ್ನತ್ರಯರಲ್ಲಿ ಒಬ್ಬ ಅಂತ ಹೇಳಿದ್ರೆ ಪಂಪ. ಇನ್ನ ಪಂಪನಿಗೆ ಇದ್ದಂತಹ ಬಿರುದುಗಳನ್ನ ನಾವು ನೋಡೋದಾದ್ರೆ ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ ಎನ್ನುವ ಬಿರುದುಗಳನ್ನ ಪಂಪ ಕವಿ ಹೊಂದಿದ್ರು. ಇನ್ನ ಮುಂದುವರೆದು ನೋಡೋದಾದ್ರೆ ವೇದವ್ಯಾಸರ ಮಹಾಭಾರತವನ್ನ ಆಧರಿಸಿ ವಿಕ್ರಮಾರ್ಜುನ ವಿಜಯ ಎಂಬ ಕನ್ನಡದ ಮಹಾಕಾವ್ಯವನ್ನ ಬರೆದಂತಹ ಪಂಪ ಮಹಾಕವಿ ಅರಿಕೇಸರಿಯನ್ನ ಅರ್ಜುನನಿಗೆ ಹೋಲಿಕೆಯನ್ನ ಮಾಡಿದ್ದಾರೆ. ಹಾಗೆ ಇದು ಒಂದು ಲೌಕಿಕ ಕಾವ್ಯ ಅಂತ ಹೇಳಿ ಕೂಡ ಘೋಷಣೆಯನ್ನ ಮಾಡಿದ್ದಾರೆ. ಇನ್ನ ಪಂಪ ಮಹಾಕವಿ ವಿರಚಿತ ವಿಕ್ರಮಾರ್ಜುನ ವಿಜಯ ಕಾವ್ಯವನ್ನ DL ನರಸಿಂಹಾಚಾರ್ಯರು ಸಂಪಾದಿಸಿದ್ದು, ಅದರ ದ್ವಿತೀಯ ಆಶ್ವಾಸದಿಂದ ಅಂದ್ರೆ ಎರಡನೇ ಭಾಗದಿಂದ ಕೆಮ್ಮನೆ ಮೀಸೆ ಒತ್ತನೆ ಎನ್ನುವ ಪದ್ಯಭಾಗವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದಿಷ್ಟು ಪಂಪ ಕವಿಯ ಪರಿಚಯ. ಈಗ ನಾವು ಪೂರ್ವ ಕಥೆಯನ್ನ ತಿಳಿದುಕೊಳ್ಳೋಣ. ಈ ಒಂದು ಪಾಠದ ಆಶಯ ಏನು, ಪೂರ್ವ ಕಥೆ ಏನು ಅಂತ ಹೇಳಿ ತಿಳಿದುಕೊಳ್ಳೋಣ.
ದ್ರೋಣ ಹಾಗೂ ದ್ರುಪದ ಇಬ್ಬರು ಸ್ನೇಹಿತರಾಗಿರ್ತಾರೆ, ಇಬ್ಬರು ಸಹಪಾಠಿಗಳು. ದ್ರೋಣಾಚಾರ್ಯರು ಅಥವಾ ದ್ರೋಣ ಯಾರು ಅಂತ ಹೇಳಿ ನಿಮಗೆ ಗೊತ್ತಿದೆ. ಕೌರವರಿಗೂ ಹಾಗೂ ಪಾಂಡವರಿಗೂ ಬಿಲ್ವಿದ್ಯೆಯನ್ನ ಕಲಿಸಿದಂತಹ ಗುರುಗಳು ದ್ರೋಣಾಚಾರ್ಯರು. ಹಾಗೆ ದ್ರುಪದ ರಾಜ, ಅವರಿಬ್ಬರು ಕೂಡ ಸಹಪಾಠಿಗಳಾಗಿ ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ತಾರೆ. ಯಾರಪ್ಪ ಇವರ ಗುರುಗಳು ಅಂತ ಹೇಳಿದ್ರೆ ಯಜ್ಞಸೇನ ಅಂತ ಹೇಳಿ, ಯಜ್ಞಸೇನ ಎನ್ನುವ ಗುರುಗಳ ಬಳಿ ದ್ರೋಣಾಚಾರ್ಯರು ಹಾಗೆ ದ್ರುಪದ ಇಬ್ಬರು ಕೂಡ ವಿದ್ಯಾಭ್ಯಾಸವನ್ನ ಮಾಡಿದರು. ದ್ರುಪದ ಮುಂದೆ ದೊರೆಯಾದಾಗ ತನ್ನ ಬಳಿಗೆ ಬಂದರೆ ಸಹಾಯ ಮಾಡುವುದಾಗಿ ದ್ರೋಣನಿಗೆ ಹೇಳಿದನು. ಇಬ್ಬರು ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಟ್ಟಿಗೆ ಕಾಲವನ್ನ ಕಳೀತಾ ಇದ್ರು, ಒಟ್ಟಿಗೆ ಓದ್ತಾ ಇದ್ರು. ಆ ಗುರುಮಾತೆ ನೀಡಿದಂತಹ ಕೆಲಸಗಳನ್ನ, ಗುರುಗಳು ನೀಡಿದಂತಹ ಕೆಲಸಗಳನ್ನ ಒಟ್ಟೊಟ್ಟಿಗೆ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಅವರ ಇಬ್ಬರ ನಡುವೆ ಸ್ನೇಹ ಬೆಳೆದಿತ್ತು. ದ್ರುಪದ ದ್ರೋಣನಿಗೆ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ಮುಂದೊಂದು ದಿನ ನಾನು ದೊರೆಯಾದಾಗ ನೀನು ನನ್ನ ಬಳಿ ಬಂದು ಸಹಾಯವನ್ನ ಕೇಳಿದ್ರೆ ನನ್ನ ಸಹಾಯ ಮಾಡ್ತೀನಿ ಅಂತ ಹೇಳಿ ದ್ರೋಣನಿಗೆ ಹೇಳಿರ್ತಾರೆ. ಹೀಗಿರುವಾಗ ಮುಂದೆ ಇಬ್ಬರು ಕೂಡ ವಿದ್ಯಾಭ್ಯಾಸವನ್ನ ಮುಗಿಸಿ ಅವರವರ ಸ್ಥಳಗಳಿಗೆ ಅವರು ವಾಪಸ್ ಹೋಗ್ತಾರೆ. ಸುಮಾರು ವರ್ಷಗಳಾಗುತ್ತೆ. ಸುಮಾರು ವರ್ಷಗಳಾದ ನಂತರ ಇಲ್ಲಿ ದ್ರೋಣರಿಗೆ ಬಡತನ ಬರುತ್ತೆ. ಅಂದ್ರೆ ದ್ರೋಣಾಚಾರ್ಯರಿಗೆ ಆ ಬಡತನ ಬಂದು ಆವರಿಸಿಕೊಳ್ಳುತ್ತೆ. ಆ ಒಂದು ಸಂದರ್ಭದಲ್ಲಿ ದ್ರುಪದ ರಾಜನಾಗಿರ್ತಾನೆ. ದ್ರುಪದನು ವಿದ್ಯಾಭ್ಯಾಸ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಆಡಿದ ಮಾತುಗಳನ್ನ ನೆನಪು ಮಾಡ್ಕೊಂಡಂತಹ ಆ ದ್ರೋಣಾಚಾರ್ಯರು ಏನ್ ಮಾಡ್ತಾರೆ, ಎಷ್ಟು ಅಂತ ಹೇಳಿ ಈ ಬಡತನವನ್ನ ತಡೆದುಕೊಂಡಿರೋದಕ್ಕಾಗತ್ತೆ, ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಆ ದ್ರೋಣಾಚಾರ್ಯರ ಮಗನಾದಂತಹ ಅಶ್ವತ್ಥಾಮ ಏನಿದಾರಲ್ವಾ, ಅವರಿಗೆ ಕುಡ್ಸೋದಕ್ಕೂ ಕೂಡ ಹಾಲಿರೋದಿಲ್ಲ ಅವ್ರ ಮನೆಯಲ್ಲಿ. ಹಾಗಾಗಿ ದ್ರೋಣಾಚಾರ್ಯರ ಹೆಂಡತಿ ಏನ್ ಮಾಡ್ತಿರ್ತಾರೆ ಅಂತ ಹೇಳಿದ್ರೆ, ಮನೇಲಿರ್ತಕ್ಕಂತಹ ಅಕ್ಕಿ ಹಿಟ್ಟನ್ನ ಕದಡ್ಬಿಟ್ಟು ಮಗುಗೆ ಹಾಲು ಅಂತ ಹೇಳ್ಬಿಟ್ಟು ಕುಡಿಸ್ತಾ ಇರ್ತಾರೆ. ಇಂತಹ ದೃಶ್ಯವನ್ನ, ಇಂತಹ ಪರಿಸ್ಥಿತಿಯನ್ನ ಕಂಡಂತಹ ಆ ದ್ರೋಣಾಚಾರ್ಯರಿಗೆ ಏನನ್ಸುತ್ತೆ ಅಂತ ಹೇಳಿದ್ರೆ, ನನ್ನ ಸ್ನೇಹಿತನಾದಂತಹ ದ್ರುಪದನ ಬಳಿ ಹೋಗಿ ಯಾಕೆ ಸಹಾಯವನ್ನ ಕೇಳಬಾರ್ದು ಅಂತ ಹೇಳಿ ಅನ್ಸುತ್ತೆ. ಹಾಗಾಗಿ ಇಲ್ಲಿ ಸಹಾಯವನ್ನ ಕೇಳ್ಕೊಂಡು ದ್ರುಪದನ ಬಳಿ ದ್ರೋಣಾಚಾರ್ಯರು ಬರ್ತಾರೆ. ಆದ್ರೆ ಮುಂಚೆ ಇದ್ದಂತಹ ರೀತಿಯಲ್ಲಿ ದ್ರುಪದ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈಗ ದ್ರುಪದ ರಾಜನಾಗ್ಬಿಟ್ಟಿದ್ದಾನೆ, ಆತನಿಗೆ ಅಧಿಕಾರ, ಹಣದ ಮದ ಆವರಿಸ್ಕೊಂಡ್ಬಿಟ್ಟಿತ್ತು. ದ್ರೋಣನನ್ನ ತನ್ನ ಸಹಪಾಠಿ ಅಂತ ಕೂಡ ಆತ ಗುರುತಿಸೋದಕ್ಕೆ ಹಿಂಜರಿತಾನೆ. ಈ ಸಂದರ್ಭದಲ್ಲಿ ಏನು ನಡೀತು, ಹಾಗೆಯೇ ದ್ರೋಣಾಚಾರ್ಯರು ಮತ್ತೆ ದ್ರುಪದ ಇಬ್ಬರ ನಡುವೆ ಏನು ಸಂಭಾಷಣೆ ನಡೀತು, ಏನು ಮಾತುಕತೆ ನಡೀತು ಅನ್ನೋದನ್ನೇ ನಾವು ಇಲ್ಲಿ ನೋಡ್ಬೋದಾಗಿದೆ. ಹಾಗೆ ಅದಕ್ಕಿಂತ ಮುಂಚೆ ದ್ರೋಣಾಚಾರ್ಯರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀವು ತಿಳಿದುಕೊಳ್ಳೇಬೇಕು. ನಾನೀಗಾಗ್ಲೇ ಹೇಳಿರೋ ತರ ಕೌರವರಿಗೂ ಮತ್ತೆ ಪಾಂಡವರಿಗೂ ಬಿಲ್ವಿದ್ಯೆಯನ್ನ ಕಲಿಸಿದಂತಹ ಗುರು ಅಂತ ಹೇಳಿದ್ರೆ ದ್ರೋಣಾಚಾರ್ಯರು. ಹಾಗೆ ದ್ರೋಣಾಚಾರ್ಯರ ಮಗನ ಹೆಸರು ಅಶ್ವತ್ಥಾಮ, ಹಾಗೆ ದ್ರೋಣಾಚಾರ್ಯರ ಹೆಂಡತಿಯ ಹೆಸರು ಕೃಪಿ ಅಂತ ಹೇಳಿ.
ಹಾಗೆಯೇ ದ್ರೋಣಾಚಾರ್ಯರಿಗೆ ಪ್ರಿಯವಾದಂತಹ ಶಿಷ್ಯ ಅಂತ ಹೇಳಿದ್ರೆ ಅರ್ಜುನ. ಇನ್ನ ದ್ರೋಣ ಅಥವಾ ದ್ರೋಣಾಚಾರ್ಯರು ಅಂದ್ರೆ ಏನು ಅಂತ ಹೇಳಿ ನೋಡೋದಾದ್ರೆ ಆ ಸಂಸ್ಕೃತದಲ್ಲಿ ದೊನ್ನೆ ಅಂತಕ್ಕಂತಹ ಅರ್ಥ ಬರುತ್ತೆ. ದ್ರೋಣ ಅಂತ ಹೇಳಿದ್ರೆ ದೊನ್ನೆ ಎನ್ನುವ ಅರ್ಥ ಬರುತ್ತೆ. ಹಾಗೆ ದ್ರೋಣಾಚಾರ್ಯರಿಗೆ ಕುಂಭ ಸಂಭವ ಅಂತ ಹೇಳಿ ಇನ್ನೊಂದು ಹೆಸರು ಕೂಡ ಇದೆ. ಏನಕ್ಕೆ ಕುಂಭ ಸಂಭವ ಅಂತ ಹೇಳಿ ಹೆಸರಿದೆ ಅಂತ ಹೇಳಿ ನಾವು ನೋಡೋದಾದ್ರೆ, ಸಾಮಾನ್ಯವಾಗಿ ಎಲ್ಲಾ ಮಕ್ಕಳು ಕೂಡ ಅವರ ತಾಯಿಯ ಗರ್ಭದಲ್ಲಿ ಜನಿಸ್ತಾರೆ. ಆದ್ರೆ ದ್ರೋಣಾಚಾರ್ಯರು ತಾಯಿಯ ಗರ್ಭದಲ್ಲಿ ಜನಿಸದೆ ಅವರು ಒಂದು ಪಾತ್ರೆಯಲ್ಲಿ ಜನಿಸಿದ್ದರಿಂದ ಅವರಿಗೆ ಕುಂಭ ಸಂಭವ ಅಂತ ಹೇಳಿ ಕರೀತಾರೆ. ಇದಕ್ಕೂ ಕೂಡ ಒಂದು ಕತೆ ಇದೆ, ಸುಮಾರು ವಿದ್ಯಾರ್ಥಿಗಳಿಗೆ ಗೊತ್ತಿರ್ಬೋದು ಅಂತ ಹೇಳಿ ಅನ್ಕೊಂತೀನಿ. ಯಾವ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ವೋ ಅವ್ರು ಕೇಳಿಸ್ಕೊಳ್ಳಿ, ಶಾರ್ಟ್ ಆಗಿ ಹೇಳ್ಬಿಡ್ತೀನಿ. ಏನದು ಅಂತ ಹೇಳಿದ್ರೆ, ಆ ದ್ರೋಣಾಚಾರ್ಯರ ತಂದೆಯಾದಂತಹ ಭಾರದ್ವಾಜ ಮಹರ್ಷಿಗಳು ಒಮ್ಮೆ ಗಂಗಾ ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ಅಂತೇಳಿ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದಂತಹ ಒಬ್ಬ ಸುಂದರ ಸ್ತ್ರೀ ಅಪ್ಸರೆ, ಆಕೆಯ ಹೆಸರು ಘೃತಾಚಿ ಅಂತ ಹೇಳಿ, ಆಕೆಯ ಸೌಂದರ್ಯವನ್ನ ಕಂಡಂತಹ ಭಾರದ್ವಾಜ ಮಹರ್ಷಿಗಳು ಕಾಮೋದ್ರೇಕದಿಂದ ಸ್ಖಲನಗೊಂಡು ವೀರ್ಯವನ್ನ ಸ್ರವಿಸ್ತಾರೆ. ಆ ಒಂದು ವೀರ್ಯವನ್ನ ಒಂದು ಪಾತ್ರೆಯಲ್ಲಿ ಸಂಗ್ರಹಿಸಿಡ್ತಾರೆ. ಆ ಪಾತ್ರೆಯಲ್ಲಿ ಸಂಗ್ರಹಿಸಿದಂತಹ ಆ ವೀರ್ಯದಿಂದ ಜನಿಸಿದವರೇ ದ್ರೋಣಾಚಾರ್ಯರು. ಹಾಗಾಗಿ ದ್ರೋಣಾಚಾರ್ಯರಿಗೆ ಕುಂಭ ಸಂಭವ ಅಂತಕ್ಕಂಥ ಹೆಸರಿದೆ. ಈ ಒಂದು ಕತೆ ನಿಮ್ಗೆ ಅರ್ಥ ಆಯ್ತು ಅಂತ ಹೇಳಿ ಅನ್ಕೊಳ್ತೇನೆ. ಇನ್ನ ಮುಂದಿನ ತರಗತಿಯಲ್ಲಿ ಈ ಒಂದು ಪದ್ಯ ಭಾಗವನ್ನ ನೀಟಾಗಿ ಓದಿ ಅದರ ಅರ್ಥವನ್ನ ಹೇಳ್ತೇನೆ. ಈ ದಿನದ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.